ಸಂತರ ಸಂಘದೊಳಗಿರ್ಬೇಕು ನೋಡಪ್ಪ. ಯಾವತ್ತೂ ನನ್ನ ಜೊತೆ ಸಂತರ ಇರ್ಬೇಕು, ಮಹಾತ್ಮರ ಇರ್ಬೇಕು, ಅಂತದ್ ಕೊಡು ಅಂತ ಪಾಂಡುರಂಗನ ಹತ್ತಿರ ಯಾರು ಬೇಡ್ತಾರಂತಂದ್ರ ಸಂತ ತುಕಾರಾಮ ಬೇಡ್ತಾನೆ, ಸಂತ ತುಕಾರಾಮ ಬೇಡ್ತಾನೆ. ಆ ರೀತಿಯೊಳಗ ಸಂತ ತುಕಾರಾಮನ ಹೆಂಡತಿ ಬಹಳ ಬಡತನದೊಳಗ ಒದ್ದಾಡಿ ಸಾಯ್ತಿದ್ಲು. ಪಾಪ ಬಡತನದೊಳಗ ಒದ್ದಾಡಿ ಸಾಯ್ತಿದ್ಲು. ಗಂಡಗ ಏನಾರ ಹೇಳ್ತಿದ್ಲು, ಏನಾರ ಮಾಡ್ರಿ, ಏನಾರ ತಗೊಂಡು ಬರ್ರಿ, ಮಕ್ಕಳಿಗೆ ಮನ್ಯಾಗ ಏನೂ ಇಲ್ರಿ, ಮಕ್ಕಳು ಉಪವಾಸ ಆಗಾಕತ್ತಾವ್ರಿ, ಮಕ್ಕಳಿಗೆ ಬಟ್ಟೆ ಇಲ್ರಿ, ಏನಾರ ಮಾಡ್ರಿ, ಹೆಂಗಾರ ಮಾಡಿ ಒಂದಿಟ್ಟು ಏನಾರ ತಗೊಂಡು ಬರ್ರಿ, ಏನಾರ ಕೆಲಸ ಮಾಡ್ರಿ ಅಂತ ತಿಳ್ಕೊಂಡು ಹೇಳಿದ್ರ ಸಂತ ತುಕಾರಾಮ ಅಂದ, ಮತ್ತೆ ನೀ ಏನು ಮಾಡ್ಲಿ, ಯಾರಲ್ಲಾರ ಕೆಲಸಕ್ಕರ ಹೋಗ್ತಾನಂತ ತಿಳ್ಕೊಂಡು ಹೊರಗೆ ಹೋಗಿ ಒಬ್ಬ ಸಾಹುಕಾರಿಗೆ ಭೇಟಿಯಾದ. ಸಾಹುಕಾರಿಗೆ ಭೇಟಿಯಾಗಿ ಸಾಹುಕಾರ ಹತ್ತಕ್ಕೆ ಹೋಗಿ ಕುಂತಂತಾನ, ಯಪ್ಪ ನಮ್ಮನ್ನಟ್ಟು ಕೆಲಸಕ್ಕೆ ಹಚ್ಕೋರಿ, ನಮ್ಮನ್ನಟ್ಟು ಕೆಲಸಕ್ಕೆ ಹಚ್ಕೋರಿ, ನಾವು ನಿಮ್ಮಲ್ಲಿ ಕೆಲಸಕ್ಕೆ ಬರ್ತೀವ್ರಿ ಅಂತಂದಾಗ ಅವ ಅಂದ, ನೀ ಏನ್ ಕೆಲಸ ಮಾಡ್ತೀಯೋ ಮಾರಾಯ, ನೀ ಕೆಲಸ ಮಾಡೋ ಮನುಷ್ಯ ಅಲ್ಲ. ಇನ್ನ ನಿಮ್ಮ ಹೆಣ್ಮಕ್ಳು ಬಹಳ ಪ್ರಾಮಾಣಿಕ ಅದಾರ, ಬಹಳ ಒಳ್ಳೆ ಹೆಣ್ಣು ಮಗಳದಾಳ, ಆಕೆ ಕೆಲಸಕ್ಕೆ ಬಂದ್ರ ಇನ್ನ ಕೆಲಸರ ಆಗ್ತದ, ನೀ ಬೇಡ, ನಿಮ್ಮ ಹೆಣ್ಮಕ್ಳಿಗೆ ಕಳಿಸು. ಇಲ್ರಿ ಆಕೆ ಬರಂಗಿಲ್ರಿ, ನಾನೇ ಕೆಲಸ ಮಾಡ್ತೇನ್ರಿ ಅಂತಂದಾಗ, ಹಂಗಾರ ನಿಮ್ಮ ಹೆಣ್ಮಕ್ಳನ್ನ ಕರ್ಕೊಂಡು ಬಾ, ಜೀಜಾನ ಕರ್ಕೊಂಡು ಬಾ, ಜೀಜಾ ಬಂದು ಹೇಳಿದ್ಲು ಅಂತಂದ್ರೆ ನಾನ್ ನಿನಗೆ ಕೆಲಸ ಕೊಡ್ತೀನಿ. ಕೆಲಸ ಬೇರೆ ಏನು ಇಲ್ಲ. ಆಗಿನ ಕಾಲದೊಳಗ ದೊಡ್ಡ ದೊಡ್ಡ ಜಮೀನ್ರೆ, ನೀರ್ ಇದ್ದಿದ್ದಿಲ್ರೆ, ಜ್ವಾಳ ಹಾಕತಿದ್ರು, ಜ್ವಾಳ ಬಂದಿರ್ತಿತ್ತು. ಆಗೇನಪ್ಪಾ ಅಂತಂದ್ರ ಹಕ್ಕಿ ಕಾಯಕ್ ಹೋಗುದು ಕೆಲಸ. ಎಲ್ಲರೂ ನಸುಕಿನ 4 ಗಂಟೆಗೆ ಹಕ್ಕಿ ಬರ್ತಾವ ಅಂತ ತಿಳ್ಕೊಂಡು ಜ್ವಾಳ ತಿನ್ನಬಾರ್ದು ಅಂತ ಹೇಳಿ ಹಕ್ಕಿ ಕಾಯಕ್ ಹೋಗೋದಿತ್ತು. ಈಗೂ ಜ್ವಾಳ ಅದು ಹಾಕಿದ್ರ ಕಾಯಕ್ ಹೋಗ್ತಾರ ನೋಡ್ರಿ, ಒಂದು ತಾಟ ತಗೊಂಡು ಡನ್ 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 ಬಾರಿಸುವ ಅಂತ. ಮೊದಲೆಲ್ಲ ಜ್ವಾಳ, ಈಗೆಲ್ಲ ಕಬ್ಬ ಹಾಕ್ತೀರಿ ನೀವು, ಆ ನಂತರ ಹತ್ತಿ ಹಾಕ್ತೀರಿ. ನಿಮ್ಮಲ್ಲೂ ಜ್ವಾಳದ ಭೂಮಿ ಕಡಿಮೆ ಆಗ್ಯಾವ. ಗುಲ್ಬರ್ಗಾದ ಕಡೆ ಒಂದಿಷ್ಟು ಇನ್ನೂ ಜ್ವಾಳ ಬೆಳಿತಾರ. ನಾ ಮೊನ್ನೆ ಕಕ್ಕಳ ಮೇಲಿಗೆ ಪ್ರವಚನಕ್ಕೆ ಹೋಗಿಲ್ರಿ ಒಂದ್ ತಿಂಗಳ. ಒಬ್ರ ಮನ್ಯಾಗ ಮ್ಯಾಲ ರೂಮ್ ಇತ್ತು, ರೂಮಿನ ಮ್ಯಾಲ ಇದ್ ನಾನು. ನಾ ಮಲ್ಕೊಳಕ ಟೈಮ್ ಆಗ್ಬಿಡ್ದ ಅಥವಾ ನಸುಕಿನ್ಯಾಗ ಒಂದು ಸಪ್ಪಳ ಬರ್ತಿತ್ತು, ಹಾ ಹೂ ಹಾ ಹೂ ಅಂತ ತಿಳ್ಕೊಂಡು. ನಾ ಕೇಳೀನಿ, ಏನು ಮರ ಇದು ಹಾ ಹೂ ಅಂತೇಳಿ ನಿದ್ದಿನ ಮಾಡಿಕೊಡುವಲ್ಲು ಏನಂತಂದಾಗ, ಇಲ್ರಿ ಜ್ವಾಳ ಕಾಯಾಕ ಹಕ್ಕಿ ಕಾಯಾಕ ಹಂಗ ಒದರ್ತಾರ್ರಿ. ಮತ್ತದ್ ಏನು ಮಷೀನ್ಗತೆ ಒದರ್ತದಲ್ಲ ಮೈಕ್ಗಂತೆ, ಇಲ್ರಿ ಹಂಗೊಂದು ಮಷೀನ ತಂದಾರಂತ್ರಿ ಎಲ್ಲಾರು. ಈಗೇನ್ ಬಂದಾವಂದ್ರ ಅವು ಮಷೀನ್ ಬಂದವ್ರಿಗೆ ಯಾರು ಜ್ವಾಳ ಕಾಯಕ ಹೋಗುದಿಲ್ರಿ, ಹಕ್ಕಿ ಕಾಯಕ. ಆ ಮಷೀನ್ ಒಂದು ಚಾರ್ಜ್ ಬೆಳತನಕ ಚಾರ್ಜ್ ಹಾಕೋದ, ಓದಲ್ಲಿ ಚಂಚನಕ ಹಾಕಿ ಇಟ್ಟು ಬಂದು ಬಿಡುದು, ಅದು ತಾನ ಹಾ ಹೂ ಮಾಡ್ತತ್ರಿ ಮಷೀನ್ ಅದು. ಅಂದ್ರ ಹಕ್ಕಿಗಳಿಗೂ ಮೋಸ ಮಾಡೋ ಕಂಪನಿ ರೀ ನಮ್ಮ ಮಂದಿ. ಹಿಂಗ ಟೆಕ್ನಾಲಜಿ ಉಪಯೋಗ ಮಾಡೋರು ನಮ್ಮ ಮಂದಿ.
ಆಗಿನ ಕಾಲದೊಳಗೆ ಹಕ್ಕಿ ಕಾಯಕ್ ಹೋಗುದಿತ್ತು. ಸಂತ ತುಕಾರಾಮ ಬಡ ಬಡ ಮನಿಗೆ ಓಡಿ ಬಂದು ಹೆಂಡತಿ ಕರೆದ, ಬಾ ಜೀಜಾ ಬಾ, ಸಾವುಕಾರ ನನಗೆ ಕೆಲಸಕ್ಕೆ ಕೊಡ್ತಾನಂತ, ಕೆಲಸಕ್ಕೆ ಕೊಡ್ತಾನ, ಮತ್ತ ನಾ ಹೋಗ್ತೀನಿ, ನೀ ಒಂದಿಟ್ಟ ಹೇಳ್ಬೇಕಂತ, ನೀ ಹೇಳಿದ್ರೆ ಕೆಲ್ಸಕ್ಕೆ ಕೊಡ್ತಾನ, ಇಲ್ಲ ಅಂದ್ರೆ ಕೊಡಂಗಿಲ್ಲ ಅಂತಂದಾಗ ಆಕಿ ಅಂದು ನಡಿ ಹಂಗಾರ ಹೇಳ್ತಾನಂತ ಹೇಳಿ ಇಬ್ರು ಕೂಡಿ ಬಂದರು. ಬಂದು ಸಾವುಕಾರಗೆ ಕೈ ಮುಗಿದು ಹೇಳ್ತಾಳ ಜೀಜಾ, ಯಪ್ಪ ನಾವು ಬಹಳ ಬಡೂರದೀವ್ರಿ, ನಾವು ಇನ್ನೊಬ್ಬರಲ್ಲಿ ಕೆಲಸ ಮಾಡ್ಲಾರ್ದ ನಮಗೆ ಗತಿನ ಇಲ್ರಿ, ನಮ್ಗೆ ಏನಾರ ಮಾಡಿ ಕೆಲಸ ಕೊಡ್ರಿ ಅಂತಂದಾಗ ಅವ ಸಾವುಕಾರ ಅಂದ, ಏನಿಲ್ವಾ ಕೆಲಸ, ನಮ್ಮಲ್ಲಿ ಹಕ್ಕಿ ಕಾಯುವುದದ, ಜ್ವಾಳ ಹಾಕಿವಿ ನಸುಕಿನಾಗ ರಾತ್ರಿ ಒಟ್ಟು ಬೆಳ್ಳ ಬೆಳತನಕ ಅಲ್ಲಿ ಸಪ್ಪಳ ಮಾಡ್ಕೊಂತ ಹಕ್ಕಿ ಕಾಯ್ಬೇಕು ನೋಡು. ಅವ ಅಂದ, ತುಕಾರಾಮ್ ಕಾಯ್ತವಲ್ರಿ, ಏನ್ ದೊಡ್ಡದಂದವ, ಹಕ್ಕಿ ಕಾಯ್ತೀವ್ರಿ, ಬೆಳ್ಳ ಬೆಳಗನ ಹಕ್ಕಿ ಕಾಯ್ಬೇಕು, ಆಯ್ತ್ರಿ ಹಕ್ಕಿ ಕಾಯ್ತೀವ್ರಿ ಅಂದ. ಆಕಿ ಜೀಜಾ ಹೇಳಿದ್ಲು, ಹೇಳಿ ಹೋದ್ಲು. ಇವ ಯಾವತ್ತು ಕೊಳ್ಳಾಗ ತಾಳ್ರೆ ತಾಳ ಕಟ್ಕೋತನ ಕುಂಡ್ರಾವ, ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಅನ್ಕೋತ ತಾಳ ಕಟ್ಕೋತ ಕುಂಡ್ರಾವ. ಅವ ಸಾವುಕಾರ ಅಂದ, ಅದ ತಾಳ ಇಲ್ಲಿ ಕಟ್ಕೋತ ಕುಂಡ್ರ ಬದಲು ಅಲ್ಲಿ ಕಟ್ಕೋತ ಕುಂಡ್ರು, ಹಕ್ಕಿ ಬರಂಗಿಲ್ಲ, ಹಕ್ಕಿ ಕಾದಂಗ ಆಗ್ತದ, ನಿನಗ ಪಗಾರ ಕೊಡ್ತೀನಿ ಅಂತಂದಾಗ ಆಯ್ತ್ರಿ ಅಂತ ತಿಳ್ಕೊಂಡು ರಾತ್ರಿ ಹೊಲಕ್ ಹೋದ. ಹೊಲಕ್ ಹೋಗಿ ಆ ದಿವಸ ಹೋಗಾಕತ್ತದ, ಬೆಳತನಕ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಧ್ಯಾನ ಮಾಡೋದು, ಅಲ್ಲೇ ಕುಂಡ್ರುದು. ಅವ ಹಕ್ಕಿ ಬರ್ತಿದ್ದು ರೇ. ಇವ ಹಕ್ಕಿ ಕಾಯುದಂದ್ರೆ ಏನು, ಒಟ್ಟ ಅವು ಶೀತಿನ ದಿನಿ ಆಗಿರ್ತಿದ್ವು ರೇ. ಜ್ವಾಳ ಶೀತಿನ ಆದಾಗ ಮನಗಂಡ ಎಳಿವಿರ್ತಾವ್ರಿ ಶೀತ್ನಿ ಜ್ವಾಳ, ಅವತ್ರನ್ನ ತಿನ್ನಾಕ ಹಕ್ಕಿ ಬರ್ತಿದ್ವು. ಹಕ್ಕಿ ಬಂದು ಅವತ್ರನ್ನ ಇನ್ನ ಶೀತ್ ನೀರಾಕಾಗಲ್ಲ ತಿಂದು ಬಿಟ್ಟು ಅಂದ್ರ ಜ್ವಾಳನ ಆಗಂಗಿಲ್ಲ. ಹಂಗ ಅವೇನು ಒಂದೇ ಇರ್ತಾವ, ಎಡ್ಡ ಇರ್ತಾವ, ಒಂದೊಂದು ಗುಂಪು ನೂರ್ ನೂರು ಹಕ್ಕಿ ಬರ್ರಂತ ಹಾರಿ ಬಂದು ಗಪ್ಪನ ಕೊಂಡ್ರುದು, ಬಡ ಬಡ ತಿನ್ನೋದು, ಮತ್ತೆ ಗಪ್ಪನ ಹಾರಿ ಹೋಗುದು. ಈ ಹಿಂಗ ಮಾಡ್ತಾವ ಅಂತ ತಿಳ್ಕೊಂಡು ಸಾಹುಕಾರಗಳು ರೈತರು ಹೊಲ್ದಾಗ ಬೆಳತನಕ ಗಂಡ ಹೆಂಡತಿ ಒಂದು ಅಟ್ಟ ಕಟ್ಟಿ ಅಟ್ಟದ ಮ್ಯಾಗ ನಿಂತ ಹಂಗ ಬಾರಿಸೋದು. ಅದ್ರ ಜೊತೆ ಒಂದು ಕೌಣಿ ಅಂತ ಇರ್ತಿತ್ತು, ಕೌಣಿ ಅದ್ ಹಿಂಗಿರ್ತಿತ್ರ, ಅದ್ರಾಗ ಹಳ್ಳ ಇಡುದು, ಹಳ್ಳ ಇಟ್ಟು ಹಿಂಗ್ ಬೀಸಿ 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 ಹಿಂಗ್ ಒಗತಾನ, ಒಗದ್ರ ಅದು ಹೋಗಿ ಎಲ್ಲಿ ಹಕ್ಕಿ ಇರ್ತಾವ ಅಲ್ಲಿ ಬಡದು ಯಾವ್ದಾರ ಒಂದು ಹಕ್ಕಿ ಸತ್ತಂದ್ರ ಒಂದು ಹಕ್ಕಿ ಸತ್ತದು ನೋಡಿ ಇನ್ನು ಉಳಿದ ಹಕ್ಕಿಗಳು ಅತಿಂದ ಬುರಿದು ಬಿಡ್ತಿದ್ವು ಅಲ್ಲಿ. ಹಂಗ ಹಕ್ಕಿ ಕಾಯು ಪದ್ಧತಿ ಅದು. ಇವಾಗ ಗೊತ್ತಿಲ್ಲ, ಇವೇನ್ ತಿಳ್ಕೊಂಡನ, ಹಕ್ಕಿ ಕಾಯುವುದಂದ್ರೆ ಏನು, ಹಕ್ಕಿ ರಕ್ಷಣಾ ಮಾಡುದಂತ ಇವ್ ತಿಳ್ಕೊಂಡ. ಹಕ್ಕಿ ಕಾಯುವುದಂದ್ರೆ ಏನ್ರಿ, ಹಕ್ಕಿಗೆ ಏನೂ ತೊಂದರೆ ಆಗಬಾರದು, ಗುಬ್ಬಿಗೆ ಏನೂ ತೊಂದರೆ ಆಗಬಾರದು, ಅವು ಒಂದೀಟು ಅವಕ್ಕೆ ಏನೂ ತೊಂದರೆ ಆಗಬಾರದು, ಹಂಗ ಅವತ್ತನ್ನು ರಕ್ಷಣಾ ಮಾಡ್ಬೇಕು, ಹಂಗ ಹಕ್ಕಿ ಕಾಯ್ಬೇಕಂತ. ಹಕ್ಕಿ ಕಾಯುವುದಂದ್ರೆ ಇವೇನು ಹೊಲದಾಗ ಹೋದವಲ್ಲ, ದುಡ್ದವಲ್ಲ, ಮತ್ತ ಹಕ್ಕಿ ಕಾದವಲ್ಲ, ಇವ ಹಕ್ಕಿ ಕಾಯ್ಬೇಕಂದ್ರ ಕಾಯ್ತವಲ್ರಿ ಅಂತ ಹೋದ.
ಅಲ್ಲಿ ಹಂಗ ಹೊಲದಾಗ ಅಡ್ಡಾಡ್ತಿದ್ದ, ನೋಡ್ತಿದ್ದ. ಅವು ಬೆಳತನಕ ಯಾರು ಹೊಡ್ಯಾಕ ಬರ್ಲಾರಕ್ಕ ಆ ಹಕ್ಕಿಗಳು ಏನ್ ಮಾಡ್ತಿದ್ವು ಅಂದ್ರೆ, ಶೀತಿನ ದಿನಿ ಆಗಿತ್ರಿ ಮನಗಂಡ ಸಾಹುಕಾರಂದು ಬಹಳ ದೊಡ್ಡ ಹೊಲ, ಹಸಿರು ಹಚ್ಚ ಹಸಿರಾಗಿ ಕಾಣಕತ್ತಿತ್ತು. ಶೀತಿನ ದಿನಿ ಆಗಿದ್ದು. ಗುಬ್ಬಿಗಳು ನಿಮ್ಗೆ ಹೇಳ್ತೀನ್ರಿ, ಗಿಣಿ ಅಂತ ಗುಬ್ಬಿ ಇಂಥ ಗುಬ್ಬಿ ಹಕ್ಕಿ ಸಾವಿರಾರು ಗಂಟ್ಲೆ ಬರಾಕತ್ತಿದ್ವು ರೀ. ಯಾಕಂದ್ರ ಇವನು ಹೊಲದಾಗ ಹೊಡ್ಯಾವ್ರ ಯಾರು ಇಲ್ಲ. ಬರುದು ತಿನ್ನುವುದು, ಬರುದು ತಿನ್ನುವುದು, ಮತ್ತ ಹಾರಿ ಹೋಗುದು, ಹಾರಿ ಹೋಗಿ ಇನ್ನು ಉಳಿದು ಹಕ್ಕಿ ಕರ್ಕೊಂಡು ಬರುದು. ಅವ್ರ ಹೊಲ್ದಾಗ ಯಾರು ಹೊಡ್ಯಾವ್ರ ಇಲ್ಲ. ನಾವು ಬೆಕ್ಕದಟ್ಟ ಸೀತಿನಿ ತಿನ್ಬಹುದು, ಬೆಕ್ಕದಟ್ಟ ಜೋಳ ತಿನ್ಬಹುದು ಅಂತ ತಿಳ್ಕೊಂಡು ಇಡೀ ಹೊಲದ ತುಂಬರಿ ಒಂದು ತೆನಿಗೆ ಒಂದು ನಾಲ್ಕೈದು ಹಕ್ಕಿ ಹಿಂಗ ಇಡೀ ಹೊಲದ ತುಂಬಾ ಕುಂಡ್ರಾಕತ್ತಿದ್ದು. ಅವ ತುಕಾರಾಮ್ ಅಂದ, ಹಾ ಮಸ್ತ್ ಅದಾವಳ ಹಕ್ಕಿಗಳು, ಬಹಳ ಚಲೋ ಆಗ್ಯಾವ, ಏನು ಅವಕ್ಕೆ ಏನು ತೊಂದ್ರೆ ಇಲ್ಲಲ್ಲ, ಆರಾಮ್ ತಿಂತಾವ. ರಕ್ಷಣೆ ಮಾಡಂದಾರ ಕಾಯಿ ಅಂದಾರ ಹಕ್ಕಿ ಕಾಯ್ತಾನ ಅಂತ ತಿಳ್ಕೊಂಡು ಹಂಗ ತಿಲ್ಲಂತ ಸುಮ್ಮ ಕೊಂಡಿರ್ತಾರ. ಮತ್ತ ಅವ ಏನ್ ಮಾಡವ್ರಿ, ಸಪ್ಪಳ ಮಾಡಿದ್ರ ಹಾರಿ ಹಾದಿಗದಾವ ತಿಳ್ಕೊಂಡು ಕದ್ದಿಲೆ ಪಾಂಡುರಂಗ ವಿಠಲ. ನೋಡ್ರಿ ನೀವ್ ಹೆಂಗ ಹಕ್ಕಿ ಕಾಯವ್. ಜೋರ್ಲೆ ಎಲ್ಲಾರ ತಾಳ ಬಡದ್ರ ಹಕ್ಕಿ ಎದ್ದು ಹಾದಿಗಿದಾವ್, ತಿನ್ನೋದು ಬಿಟ್ಟು ಗಿಟ್ಟವ ಅಂತ ತಿಳ್ಕೊಂಡು ತಾಳ ಬಡಿದು ಬಿಟ್ಟ. ಜೋರ್ಲೆ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಅಣ್ಣವ ಅದನ್ನು ಬಿಟ್ಟ ಮಂದಿ ಹಕ್ಕಿ ಕಾಯಕ್ ಹೋಗವ್ರು ಜೋರ್ಲೆ ಬಾರಿಸ್ತಾರ, ಜೋರ್ಲೆ ಚೀರ್ತಾರ ಹಾ ಹೂ ಅಂತ ತಿಳ್ಕೊಂಡು. ಇವ್ ಕದ್ದಿಲೆ ಪಾಂಡುರಂಗ ವಿಠಲ ಪಾಂಡುರಂಗ. ಅವು ನಿಮಗೆ ಹೇಳ್ತೀನ್ರಿ, ಹಕ್ಕಿ ತಿಂದು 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 ತಿಂದ ಅವಕ್ಕ ನೀರ್ ಇಲ್ಲದಕ್ಕ ಅಲ್ಲೇ ಒದ್ದಾಡಕತ್ತಿದ್ವು ಅವು. ಅವ ಅಂದ, ಅರೆ ಅರೆ ಇನ್ ನೀವು ಸತ್ತು ಅಂದ್ರ ಸಾವ್ಕಾರ ಬಂದ ನಮ್ಮನ್ನ ಬೇಯ್ತಾನ, ಯಾಕಂದ್ರ ಹಕ್ಕಿ ಕಾಯ್ಕೋತ ಇರ್ಬೇಕು ನೋಡಿ ಅಂದಾನವ. ಮತ್ತೆ ನಾವು ಸತ್ತು ಅಂದ್ರೆ ಸಾವ್ಕಾರ ಬೇಯ್ತಾನ ಅಂತ ತಿಳ್ಕೊಂಡು ಊರಿಗೆ ಬಂದು ಈ ಕುಂಬಾರಲ್ಲಿ ಒಂದು ನೂರಾರು ಗಂಟ್ಲೆ ಪರ್ಯಾನ್ ತಗೊಂಡ, ಒಂದು ನೂರಾರು ಗಂಟ್ಲೆ ನೆಲು ತಗೊಂಡ. ನೆಲು ತಗೊಂಡು ಒಂದೊಂದು ಜ್ವಾಳದ ದಂಟಿಗೆ ನೆಲು ಹಾಕುದು, ಅದ್ರೊಳಗೆ ಪರ್ಯಾನಿಟ್ಟು ತುಂಬಾ ನೀರ್ ಹಾಕುದು. ಅಲ್ಲಿ ನೀರು ಕುಡಿಬೇಕು, ಜ್ವಾಳ ತಿನ್ಬೇಕು. ನೋಡ್ರಿ ಇವಂದೇ ಅಂತದ್ ಹಕ್ಕಿ ಕಾಯುವ ಪದ್ಧತಿ. ಇವ್ ಯಾಕೆ ಹಿಂಗ ಮಾಡ್ತಾನಂದ್ರ ರೀ ಇವ ನಿಮ್ಗ್ ಗೊತ್ತಿರ್ಬೇಕು. ಬಸವಣ್ಣವ್ರು ಒಂದು ವಚನ ಹೇಳ್ತಾರೆ, ಏನಂತಂದ್ರ, ದಯವಿಲ್ಲದ ಧರ್ಮ ಅದೇ ಉದಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ. ದಯಾ ಅಂತಂದ್ರೇನು? ಎಲ್ಲಾ ಪ್ರಾಣಿಗಳಲ್ಲಿ ಕರುಣ ಇರಬೇಕು. ಯಾರರ ಕಣ್ಣಾಗ ನೀರು ಬರ್ತಿದ್ವು ಅಂತಂದ್ರ ಧರ್ಮ ಅಂತಂದ್ರೆ ಏನ್ ನಿಮ್ಗೆ ಗೊತ್ತದೇನ್? ಬಹಳ ಮಂದಿ ಧರ್ಮದ ಬಗ್ಗೆ ಏನಾರ ಏನಾರ ಹೇಳ್ತಿರ್ತಾರೆ, ಆದ್ರೆ ನಿಜವಾದ ಧರ್ಮ ಅಂತಂದ್ರ ಬೇರೆ ಯಾವ್ದೂ ಇಲ್ಲ. ಹಸದವಂಗ ಒಂದು ತುತ್ತ ಅನ್ನ ಕೊಡುವುದನ್ನ ನಿಜವಾದ ದೊಡ್ಡ ಧರ್ಮ. ಅದಕ್ಕಿಂತಲೂ ಜಗತ್ತಿನೊಳಗೆ ದೊಡ್ಡ ಧರ್ಮ ಯಾವುದೂ ಇಲ್ಲ. ಹಸದವಂಗ ಒಂದು ತುತ್ತ ಅನ್ನ ಕೊಡುವುದು ದೊಡ್ಡ ಧರ್ಮ.
ಅದ್ರ ಜೊತೆಗೆ ಯಾರಾದರೂ ಬಡತನದಲ್ಲಿ ಬೆಂದು ಅವರು ಕಣ್ಣಾಗ ಕಣ್ಣೀರು ಬಂದು ಅವ್ರು ಏನಾದ್ರೂ ಬಹಳ ನೋವನ್ನು ಅನುಭವಿಸ್ತಿದ್ರು ಅಂತಂದ್ರ ನಿನಗೆ ಎಷ್ಟು ಸಾಧ್ಯ ಆಗ್ತದ ಅಷ್ಟು ಅವರಿಗೆ ಸಹಾಯ ಮಾಡಿದಂದ್ರ ಇದಕ್ಕಿಂತಲೂ ಜಗತ್ತಿನೊಳಗೆ ದೊಡ್ಡ ಧರ್ಮ ಯಾವುದೂ ಇಲ್ಲ. ನಿನ್ನ ಹಡದ ತಂದೆ ತಾಯಿಗಳಿಗೆ ಮನಸ್ಸಿಗೆ ನೋವು ಬರ್ಲಾರ್ದಂಗ, ಅವರಿಗೆ ನೋವು ಮಾಡ್ಲಾರ್ದಂಗ ನೀ ಇದ್ದಿ ಅಂತಂದ್ರ ಇದಕ್ಕಿಂತಲೂ ದೊಡ್ಡ ಧರ್ಮ ಜಗತ್ತಿನೊಳಗೆ ಯಾವುದೂ ಇಲ್ಲ. ಧರ್ಮ ಅಂತಂದ್ರೇನು? ಎಲ್ಲ ಪ್ರಾಣಿಗಳಲ್ಲಿ, ಎಲ್ಲ ಪಕ್ಷಿಗಳಲ್ಲಿ, ಎಲ್ಲ ಮನುಷ್ಯರಲ್ಲಿ ದಯಾವಂತನಾಗಿರ್ಬೇಕು, ದಯಾವಂತನಾಗಿರ್ಬೇಕು. ಯಾರ ಅಳ್ತಿದ್ರು ಅಂದ್ರ, ಯಾರದರ ನೋವಿತ್ತು ಅಂತಂದ್ರ ಆ ನೋವಿಗೆ ಸ್ಪಂದಿಸ್ಬೇಕು. ನಾವು ಕೇಳ್ಬೇಕು, ಏನಾಗ್ಯದರಿ ನಿಮಗ, ಯಾಕೆ ಹಿಂಗ ಅಳ್ತೀರಿ, ಏನ್ ದುಃಖದ ಅಂತ ಕೇಳಿ ನಮಗೆ ಎಷ್ಟು ಸಾಧ್ಯ ಆಗ್ತದ ಅಷ್ಟು ಸಹಾಯ ಮಾಡ್ಬೇಕು. ಹಂಗ ದಯಾವಂತನಾಗಿರ್ತಕ್ಕಂಥ ತುಕಾರಾಮ ಏನ್ ಮಾಡ್ತಾನಂತಂದ್ರ ಅವಕ್ಕ ಅಲ್ಲೇ ನೀರೆಲ್ಲ ವ್ಯವಸ್ಥೆ ಮಾಡಿ, ಅಲ್ಲೇ ಅವಕ್ಕೆಲ್ಲ ವ್ಯವಸ್ಥೆ ಮಾಡದ. ಕಾಳು ತಿನ್ನೋದು, ನೀರು ಕುಡಿಯೋದು, ಕಾಳು ತಿನ್ನೋದು, ನೀರು ಕುಡಿಯೋದು. ನಿಮ್ಗೆ ಹೇಳ್ತೇನ್ರಿ ಹೆಂಗಾಯ್ತು ಪರಿಸ್ಥಿತಿ ಅಂತಂದ್ರ, ಅವಂದು 40 ಎಕರೆ ಜ್ವಾಳ, 40-50 ಎಕರೆ ಜ್ವಾಳದೊಳಗ ಆ ಒಂದು ತೆನಿನೂ ಕಾಳ ಇಲ್ಲ, ಎಲ್ಲ ಪೂರ್ತಿ ಬಚ್ಚ, ಎಲ್ಲ ಪೂರ್ತಿ ಖಾಲಿ ಖಾಲಿ ಆಗಿ ಏನಾಯ್ತಂತಂದ್ರ ಒಂದು ದಿನ ಸಾಹುಕಾರ ಬಂದ, ಹಕ್ಕಿ ಹೆಂಗರ ಕಾಯಾಕತ್ತ ನೋಡ್ಯಾರ ನೋಡ್ಬೇಕಂತ ತಿಳ್ಕೊಂಡು ಸಾಹುಕಾರ ತೋಟಕ್ಕೆ ಬರ್ತಾನ. ಇವ್ ಓಡ್ಯಾಡಿ ನೀರ್ ಹಾಕಾಕತ್ತಾನ ಪರ್ಯಾನಕ್ಕ. ಸಾಹುಕಾರ ಬಂದ ಕೂಡಲೇ ಓಡಾಡಿ ನೀರ್ ಹಾಕಾಕತ್ತಿದ. ಏನು ತುಕಾರಾಮ ಏನ್ ಮಾಡಾಕತ್ತದಿ, ನೀವ್ ಹೇಳಿದ್ದರಿ ಹಕ್ಕಿ ಕಾಯಾಕತ್ತೇನ್ರಿ, ಅವಕ್ ಏನಾಗಲಾರ್ದಂಗ ನೋಡ್ಕೊಳಕತ್ತೇನ್ರಿ, ಅವತ್ತನ್ ರಕ್ಷಣಾ ಮಾಡಾಕತ್ತೇನ್ರಿ, ಅವು ಬರೇ ಕಾಳು ತಿಂದು ನೀರ್ ಇಲ್ಲದಕ್ಕೆ ಒದ್ದಾಡಿ ಸಾಯಾಕತ್ತಿದ್ವು. ಊರಾಗ ಹೋಗಿ ನಿಮ್ಮ ಹೆಸರು ಹೇಳಿ, ಮತ್ತೆ ಸಾಹುಕಾರ ಹೆಸರು ಹೇಳಿದ್ರೆ ಏನ್ ಬೇಕಾದ್ರೆ ಕೊಡ್ತಾರ. ನಿಮ್ಮ ಹೆಸರು ಹೇಳಿ ಪರ್ಯಾನ್ ತಂದಿನ್ರಿ, ನೆಲುವು ತಂದಿನ್ರಿ, ಇವಕ್ ಜೋತ್ ಬಿಟ್ಟು ನೀರ್ ಹಾಕಿ ಹಕ್ಕಿ ಇಟ್ಟು ಚಂದ ಕಾದನ್ರಿ. ನಾ ಮೊದಲು ಬರುವಾಗ ಹಕ್ಕಿ ಇಟೀಟ ಇದ್ದು ರೀ, ಈಗ ಇಡದಮ್ಮಾಗ್ಯಾವ್ರಿ. ಮತ್ತ ಆಗುದೇನ್ ಮಾಡ್ತಾವ್ರಿ, ಗಾವ್ ಹಂಗೆ ತಿಂದು ತಿಂದು ತಿಂದ ಅವು ಮನಗಂಡ ಉಬ್ಬ್ಯಾವ್ರಿ ಹಕ್ಕಿ. ಅವ ಅಂದ ಹನಿ ಹನಿ ಬಡ್ಕೊಂಡವ, ನನ್ನ ಕೊಂದ ಬಿಟ್ಟಿಲ್ಲೋ ತಮ್ಮ, ವರ್ಷ 100 ಚೀಲ ಜ್ವಾಳ ಆಗ್ತೈತಿ, 200 ಚೀಲ ಜ್ವಾಳ ಆಗ್ತಿತ್ತು ನಂದು, ನೀ ಎಲ್ಲ ಖಾಲಿ ಮಾಡಿಬಿಟ್ಲ ಅಂತ ತಿಳ್ಕೊಂಡು ತುಕಾರಾಮನ ಕೈ ಹಿಡಿದು ಎಳ್ಕೊಂಡು ಬಂದು ಊರಾಗೆಲ್ಲ ಹಿರಿಯರನ್ನ ಕೂಡಿಸಿ ಪಂಚಾಯತಿ ಕಟ್ಟಿಗೆ ಕೂಡಿಸಿ ಕರಿತಾನ ಎಲ್ಲ ಹಿರಿಯರಿಗೆ, ಹಿಂಗ ನಮಗ ಮಾಡ್ಯಾನ ತುಕಾರಾಮ, ನಮಗ್ ಹಿಂಗ ಮಾಡ್ಯಾನ, ನಮಗ ಅದ್ರ ಲಾಭ ಕೊಡ್ಬೇಕವ.
ನಮ್ದು ವರ್ಷ ಎಷ್ಟು ಜ್ವಾಳ ಆಗತ್ತಿತ್ತಲ್ಲ ಅಷ್ಟು ಜ್ವಾಳ ಕೊಡ್ಬೇಕವ, ನಮಗ್ ಏನಾಗುತ್ತದ ಗೊತ್ತಿಲ್ಲ ಅಂತ ತಿಳ್ಕೊಂಡು ಎಲ್ಲ ಹಿರಿಯರನ್ನ ಕರೆಸಿದಾಗ ಜೀಜಾಗೂ ಕರೆಸಿ ಹೇಳ್ತಾರ, ನಿನ್ನ ಗಂಡ ಹಿಂಗ್ ಮಾಡ್ಯಾನ, ನಿನ್ನ ಗಂಡ ನಮ್ಮ ಹೊಲ ಎಲ್ಲ ಖಾಲಿ ಮಾಡ್ಯಾನ, ಹಕ್ಕಿ ಕಾಯುದಂದ್ರ ಅವನಿಗೆ ಗೊತ್ತೇ ಇಲ್ಲ, ನೀಯರ ಮೊದಲು ಹೇಳ್ಬಾರ್ದನ ಅಯ್ಯವ್ವ ಅಂದವ ಸಾಹುಕಾರ. ಅದಕ್ಕೆ ಬುದ್ಧಿನ ಇಲ್ಲ, ನಮ್ದೆಲ್ಲ ಒಂದು 100 ಎಕರೆ ಹೊಲ ಖಾಲಿ ಮಾಡ್ಯಾನ, ಹೆಂಗ್ ಮಾಡ್ಬೇಕು ಅಂತಂದಾಗ ಆಕೆ ಅಂದಳು, ಮತ್ತ ನನ್ನ ಗಂಡನೇ ಅಂತದರಿ, ನಾನಾರ ಏನ್ ಮಾಡ್ಲಿ, ಮತ್ ಇನ್ನೇನ್ ಮಾಡ್ಬೇಕು ಅಂದ್ರ ಏನಿಲ್ಲ, ಏನ್ ಮಾಡ್ಬೇಕಂತಂದ್ರ ನಮ್ದು ಎಷ್ಟು ವರ್ಷ ಜ್ವಾಳ ಆಗ್ತಿತ್ತು ಅಷ್ಟು ಜ್ವಾಳ ಕೊಡಬೇಕು, ಸ್ವಲ್ಪ ಬೇಸ್ ಕೊಡು, ಬೇಸ್ ಸ್ವಲ್ಪ ನಮ್ದು ಎಷ್ಟು ಜ್ವಾಳ ಆಗ್ತಿತ್ತಲ್ಲ ಅಷ್ಟು ಜ್ವಾಳ ಕೊಡಬೇಕು ಅಂತ ತಿಳ್ಕೊಂಡು ಎಲ್ಲ ಹಿರಿಯರಿಗೆ ಹೇಳಿದಾಗ ತುಕಾರಾಮ್ ಅಂದ, ಕೊಡ್ತನ್ರಿ ಅಂದವ, ಜ್ವಾಳ ಕೊಡ್ತೀವ್ರಿ ನಾವು, ಎಲ್ಲಿದು ಕೊಡ್ತೀವೋ ಅದ್ರಾಗ ರಾಶಿ ಮಾಡ್ತೇನ್ರಿ. ಇಟ್ಟು ಹಿರಿಯರ್ ಕೂತಾರಲ್ಲ, ಹಿರಿಯರ ಮುಂದೆ ನೀವು ಎಷ್ಟು ನಿಮ್ಮದು ವರ್ಷ ಜ್ವಾಳ ಆಗ್ತಿತ್ತು ಅಟ್ಟ ಹೇಳ್ರಿ. ಅವ ಅಂದ, ವರ್ಷ 100 ಚೀಲ ಜ್ವಾಳ ಆಗ್ತಿತ್ತಪ್ಪ ನಮ್ಮದು. ಎಟ್ಟಂತಂದ್ರ ವರ್ಷ 100 ಚೀಲ ಜ್ವಾಳ ಆಗ್ತಿತ್ತು. ಮತ್ತ 100 ಚೀಲ ಜ್ವಾಳ ನಮಗ ಕೊಡು, ನೀ ಎಲ್ಲಿದು ತಂದು ಕೊಡ್ತಿ ನಮಗ್ ಗೊತ್ತಿಲ್ಲ, 100 ಚೀಲ ಜ್ವಾಳ ತಂದು ಕೊಡ್ಬೇಕು ಅಂತಂದಾಗ ಆಯ್ತು ರೀ ಅಂತ ತುಕಾರಾಮ್ ಏನ್ ಮಾಡಿದ ಅಂತಂದ್ರೆ, ನಿಮ್ಮ 100 ಚೀಲ ಜ್ವಾಳ ಇಟ್ಟು ದಿವ್ಸಕ್ಕ ನಿಮ್ಮ ಮನ್ಯಾಗ ತಂದು ಹಚ್ಚಿರ್ತೀವಿ ನೋಡ್ರಿ, ನೀವೇನು ಕಾಳಜಿ ಮಾಡ್ಬೇಡ್ರಿ ಅಂತ ತಿಳ್ಕೊಂಡು ಮತ್ತು ತುಕಾರಾಮ ಹೊಲಕ್ ಹೋದ. ಹೊಲಕ್ ಹೋಗಿ ಏನ್ ಮಾಡಿದ ಅಂತಂದ್ರ ತಂದ ಮಣಿಗೆ ಬರ್ತಿದ್ದ, ಹೊಲಕ್ ಹೋಗ್ತಿದ್ದ. ಆಕೆ ಜೀಜಾ ಏನ್ ಮಾಡ, ಈ ಮಹಾತ್ಮರ ಮಾತುಗಳೇನದವಲ್ಲ ನಮ್ಮ ಮನಸ್ಸನ್ನ ಪರಿವರ್ತನೆ ಮಾಡ್ತಾವ. ಸಂತರ ವಚನಗಳು, ಶರಣರ ವಚನಗಳು, ಸಂತರ ಅಭಂಗಗಳು ನಮ್ಮ ಮನಸ್ಸನ್ನ ಶಾಂತಯುಕ್ತನನ್ನಾಗಿ ಮಾಡ್ತವೆ. ಕೆಲವೊಂದು ಮಾತುಗಳು ನಮಗ ಸಿಟ್ಟು ಬರ್ಸ್ತಾವ. ಕೆಲವೊಬ್ರು ಕೆಲವೊಂದು ಮಾತು ಮಾತಾಡಿದ್ರ ನಮಗ ಸಿಟ್ಟು ಬರ್ತದ. ಆದ್ರೆ ಮಹಾತ್ಮರ ಮಾತುಗಳನ್ನು ಕೇಳುವುದರಿಂದ ನಮಗ ಮಾನಸಿಕ ನೆಮ್ಮದಿ ಸಿಗ್ತದೆ. ಆದ್ದರಿಂದ ಇದನ್ನು ಯಾವತ್ತೂ ಕೇಳಬೇಕು. ಇದನ್ನು ಕೇಳುವುದರಿಂದ ಏನಾಗುತ್ತದೆ ರೀ ಸ್ವಾಮಿ ಅಂತಂದ್ರ, ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಪಾಪ ದೋಷ ಎಲ್ಲ ಪರಿಹಾರ ಆಗಿ ಹೋಗ್ತದೆ. ನೀವೀಗ ಪ್ರತಿನಿತ್ಯ ದಿವಸ ನಿಮಗೆ ತಿಳಿದೋ ತಿಳಿಯಲಾರ್ದನು ನಿಮ್ಮಿಂದ ಒಟ್ಟ ಪಾಪ ಆಗಿರ್ತದ, ನಿಮ್ಮಿಂದ ಒಂದಿಷ್ಟು ಯಾರಿಗಾರ ಕೆಟ್ಟದ್ದಾಗಿರ್ತದ, ಅಥವಾ ನಿಮ್ಮ ಮನಸ್ಸಿನಾಗರ ಒಂದಿಟ್ಟು ಏನಾದ್ರೂ ಕೆಟ್ಟದ್ದು ವಿಚಾರ ಮಾಡಿರ್ತೀರಿ, ಅದಕ್ಕೆ ನಿಮ್ಮಲ್ಲಿ ಏನು ಪಾಪ ಆಗಿರ್ತದಲ್ಲ, ಆ ಪಾಪ ಅಥವಾ ನಿಮ್ಮ ಮನಸ್ಸು ಹೊಲಸಿತ್ತು ಅಂತಂದ್ರ ಆ ಹೊಲಸಾದ ಮನಸ್ಸಿನಿಂದ, ಪಾಪಮಯವಾದ ಮನಸ್ಸಿನಿಂದ ಪರಮಾತ್ಮನನ್ನು ಮುಟ್ಟಲಿಕ್ಕೆ ಸಾಧ್ಯ ಇಲ್ಲ.
ಪರಮಾತ್ಮನನ್ನು ಮುಟ್ಟಲಿಕ್ಕೆ ಸಾಧ್ಯ ಇಲ್ಲ. ಪರಮಾತ್ಮನನ್ನ ನಾವು ಮುಟ್ಟಬೇಕಾಗಿತ್ತು ಅಂದ್ರೆ, ಪರಮಾತ್ಮನನ್ನ ಇದೇ ಚರ್ಮ ಚಕ್ಷುವಿನಿಂದ ಇದೇ ಕಣ್ಣಿನಿಂದ ನೋಡಬೇಕಾಗಿತ್ತು ಅಂದ್ರ ನಮ್ಮ ಮನಸ್ಸು ಬಹಳ ಪರಿಶುದ್ಧ ಇರಬೇಕು, ನಮ್ಮ ಮನಸ್ಸು ಬಹಳ ಪರಿಪಕ್ವ ಇರಬೇಕು, ನಮ್ಮ ಮನಸ್ಸು ಬಹಳ ಸ್ವಚ್ಛ ಇರೋ ಅಂದ್ರ ಪರಮಾತ್ಮ ಸ್ವಲ್ಪ ನಮ್ಮ ಕಡೆ ನೋಡಬಹುದು, ಒಂದೀಟ ನೋಡಬಹುದು. ನಾವೆಲ್ಲ ಮನಸ್ಸು ಸ್ವಚ್ಛ ಮಾಡಕ ಪ್ರಯತ್ನ ಮಾಡಂಗಿಲ್ಲ. ಮತ್ತೆ ಏನು ಮಾಡ್ತೀವಂದ್ರ ಈ ಶರೀರವನ್ನ ಸ್ವಚ್ಛ ಮಾಡಕ ಬಹಳ ಪ್ರಯತ್ನ ಮಾಡ್ತೀವಿ. ಈ ಶರೀರವನ್ನ ಬಹಳ ಸ್ವಚ್ಛ ಮಾಡ್ತೀವಿ, ಮತ್ತೆ ಈ ಶರೀರವನ್ನ ಶೃಂಗಾರ ಮಾಡ್ತೀವಿ. ನಾ ಅಂತೀನಿ, ಈ ಶರೀರ ಸ್ವಚ್ಛ ಮಾಡಿದ್ರ, ಈ ಶರೀರಕ್ಕ ಶೃಂಗಾರ ಮಾಡಿದ್ರ ಪರಮಾತ್ಮ ನೋಡ್ತಾನೇನು? ಪರಮಾತ್ಮ ಮೆಚ್ಚತಾನೇನು? ಮೆಚ್ಚಂಗಿಲ್ಲ. ಇನ್ನ ಈ ದೇಹವನ್ನ ಶೃಂಗಾರ ಮಾಡಿದ್ರಿ ಅಂದ್ರ ನಿಮ್ಮ ಗಂಡ ಮೆಚ್ಚಬಹುದು, ನಿನ್ನ ಹೆಂಡತಿ ಮೆಚ್ಚಬಹುದು. ಪರಮಾತ್ಮನಿಗೆ ಈ ಶರೀರದ ಸೌಂದರ್ಯ ಬೇಕಾಗಿಲ್ಲ. ಅವನಿಗೆ ಬೇಕಾಗಿರೋದು ಮನಸ್ಸಿನ ಸೌಂದರ್ಯ. ಮನಸ್ಸು ಸ್ವಚ್ಛ ಇರ್ಬೇಕು ಅವನಿಗೆ. ಈ ಶರೀರ ಸ್ವಚ್ಛ ಇದ್ರೆ ಅವ ಒಲೆಂಗಿಲ್ಲ, ಅವ ಭೇಟಿ ಆಗಂಗಿಲ್ಲ, ಅವ ನಮ್ಮ ಕಡೆ ನೋಡಂಗಿಲ್ಲ. ಅವನಿಗೆ ಏನು ಬೇಕಂದ್ರ ಮನಸ್ಸಿನ ಸೌಂದರ್ಯ ಬೇಕು, ಮನಸ್ಸು ಸ್ವಚ್ಛ ಇರೋ. ನಾವು ದಿವಸ ಹೊತ್ತು ಹೊಂಟ್ರ 2 ಹೊತ್ತು ಸ್ನಾನ ಮಾಡ್ತೀವಿ, 3 ಹೊತ್ತು ಮುಖ ತಕ್ಕೋತೀವಿ, ಹಂಗ ಸಾಬೂನು ಹಚ್ಚಿ ತಿಕ್ಕೇ ತಿಕ್ಕತೀವಿ, ಅದ್ ಹಚ್ಚುತ್ತೀವಿ, ಇದು ಹಚ್ಚುತ್ತೀವಿ, ಎಲ್ಲ ಎದಕ್ಕಂದ್ರ ಇದು ಸ್ವಚ್ಛ ಮಾಡಕ್. ಏಟ ಸ್ನಾನ ಮಾಡಿದ್ರೂ ಈ ಶರೀರ ಶುದ್ಧ ಆದೀತೆ ವಿನಃ ಮನಸ್ಸು ಶುದ್ಧ ಆಗಂಗಿಲ್ಲ. ಸ್ನಾನೇನ ಶುದ್ಧಿರ್ ನತು ಚಂದನೇನ. ಸ್ನಾನದಿಂದ ಜಳಕ ಮಾಡೋದ್ರಿಂದ ಈ ಶರೀರ ಶುದ್ಧ ಆಗುತ್ತದ, ಆದ್ರ ಅತ್ತರ ಹಚ್ಕೊಳ್ಳೋದ್ರಿಂದ ಶುದ್ಧ ಆಗೋದಿಲ್ಲ. ಹೆಂಗೋ ಹಂಗ ಮನಸ್ಸು ಶುದ್ಧ ಆಗ್ಬೇಕಾಗಿತ್ತು ಅಂತಂದ್ರ ನಾವು ಏನ್ ಮಾಡ್ಬೇಕಂದ್ರ ಇದು ಕೇಳ್ಬೇಕೆಲ್ಲ, ಮಹಾತ್ಮರನ್ನು ಸ್ಮರಣೆ ಮಾಡ್ಬೇಕು, ಪರಮಾತ್ಮನನ್ನು ನೆನೆಸಬೇಕು. ಅವನ ನೆನೆಸೋದ್ರಿಂದ ನಮ್ಮ ಮನಸ್ಸು ಏನಾಗುತ್ತದ ಅಂತಂದ್ರ ಸ್ವಚ್ಛ ಆಗುತ್ತದ, ಸ್ವಚ್ಛ ಆಗುತ್ತದ. ಅದಕ್ಕೆ ಒಬ್ಬರು ವಚನದೊಳಗೆ ಬರೀತಾರ ನೋಡ್ರಿ, ಮಂಡೆ ಮಾಸಿದೊಡೆ ಮಹಾಮಜ್ಜನವ ಮಾಡುವರಯ್ಯ, ಬಟ್ಟೆ ಮಾಸಿದೊಡೆ ಮಡಿವಾಳಂಗಿಕ್ಕುವರಯ್ಯ. ಎಷ್ಟು ಚಂದ ವಚನದಾಗ ಹೇಳ್ತಾರ ನೋಡ್ರಿ ಅವ್ರು. ಏನು? ಮಂಡೆ ಮಾಸಿದೊಡೆ, ಮಂಡೆ ಅಂದ್ರೆ ತಲಿ, ತಲಿ ಹೊಲಸಾತಂದ್ರೆ ಏನ್ ಮಾಡ್ತೀರಿ?
ಏನ್ ಮಾಡಿದ್ರೆ ಸ್ವಾಮಿ, ಅಂಗಡಿಗೆ ಹೋಗುದ್ರೆ ಒಂದು 10-15 ಶಾಂಪೂ ತರುದ್ರೆ, ಶಾಂಪೂ ಹಾಕಿ ತಿಕ್ಕತಾನ ತಿಕ್ಕಿದ್ರ ಸ್ವಚ್ಛ ಆಗ್ಬಿಡ್ತದ. ಶಾಂಪೂ ಹಾಕಿ ತಿಕ್ಕುದ್ರಿಂದ ತಲೆ ಸ್ವಚ್ಛ ಆಗುದಿಲ್ರಿ, ತಲೆ ಬೆಳ್ಳಗಾಕತಿ. ಬಹಳ ಮಂದಿ ಕೂದಲಕ್ಕೆ ಕರ್ರಂದ್ ಹಚ್ಕೊಳ್ದೆ ಕಂಪನಿ ಎಲ್ಲಾರು. ಯಾಕಂದ್ರೆ ಎಲ್ಲಾರು ತಲೆ ಬೆಳಗಾಗ್ಯಾವ. ಯಾಕೆ ಬೆಳಗಾಕವ ಅಂದ್ರ ಈ ಶಾಂಪೂದವ್ರ ಕಂಪನಿಯವ್ರ ಹಂಗದಾರ್ರಿ, ಅದ್ರಾಗ ಅವ್ರು ಹಾಕಿರ್ತಾರ ಒಟ್ಟು ಬೆಳಗಾಗುವಂಥದ್ದು. ಶಾಂಪೂ ಕಂಪನಿಯವ್ರ ಏನು ಶಾಂಪೂ ತಯಾರು ಮಾಡ್ಯಾರ ನೋಡ್ರಿ, ಅವರ ಮತ್ ಇನ್ನೊಂದು ತಯಾರು ಮಾಡ್ಯಾರ, ಏನ ಆ ಕೂದ್ಲ ಕರ್ರಗ ಮಾಡುವಂಥದ್ದು, ಅದು ಅವ್ರದೇ. ಮತ್ತ ಅದನ್ನು ಎಷ್ಟು ಶಾನ್ಯಾರ ನೋಡ್ರಿ ನೀವು, ಹಚ್ಕೊಂಡು ಬಾಳ ಆದ್ರ 10 ದಿವಸ ಅಟ್ಟೆ ಇರ್ಬೇಕದು, ಕಾಯಂ ಇರುವಂಗು ಮಾಡಾಕ ಬರ್ತೈತೆ ಅವ್ರಿಗೆ. ವ್ಯಾಪಾರ ಆಗ್ಬೇಕಲ್ಲ, ಅವ್ರದ್ದು ಒಮ್ಮೆ ಹಚ್ಕೊಂಡು ಬಿಟ್ರಿ ಅಂದ್ರ ಮುಂದ ಅದನ್ನ ತಗೊಳ್ಳೋರ್ ಯಾರ್ರಿ? 15 ದಿವ್ಸಕ್ಕೊಮ್ಮೆ ತಗೋಬೇಕ ಅದನ್ನ, ತಗೊಂಡು ಹಚ್ಕೊಂಡು ಕುಡ್ರಬೇಕ, ಫ್ಯಾನ್ ಹಚ್ಕೊಂಡು ಗಾಳಿ ಕ್ವಾವು ಕ್ವಾವು ಮಾಡ್ಕೋತ ಹೆಂಗದ ನೋಡ್ರಿ. ನಮ್ ಹಿಂದಿನ ಆಯ್ಗಳು ಹಿರಿಯರು 15 ದಿವ್ಸಕ್ಕೊಮ್ಮೆ ತಿಂಗಳಿಗೊಮ್ಮೆ ಎರ್ಕೊಂಡ್ರೆ ಹೆಂಗಂತಂದ್ರ ಅದು ಶೀಗಿಕಾಯಿ ಅಂತ ಸಿಗ್ತಿತ್ರಿ ಹಿಂದ, ಈಗೂ ಇರ್ಬೇಕು ಕರೆ ಹಚ್ಕೊಳಂಗಿಲ್ಲ ನಮ್ಮ ಮಂದಿ. ಶೀಗಿಕಾಯಿ ಬಿಸಿ ನೀರಾಗ ನೆನೆ ಇಟ್ಟು ಅದನ್ನ ಕುದಿಸಿ ತಲೆಗೆ ಹಚ್ಕೊಂಡ್ರೆ ತಲೆನೂ ಸ್ವಚ್ಛ ಆಗತ್ತದ, ಕೂದಲು ರೇಷ್ಮಿಗತೆ ಇರ್ತಾವ, ರೇಷ್ಮಿ ಎಳಿಗತೆ, ನಂತರ ಎಂದೂ ಬೆಳಗಾಗಂಗಿಲ್ಲ. ಬೇರೆ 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 ಹೆಸರ. ಮೊನ್ನೆ ಒಬ್ಬ ಹೇಳ್ದ, ಏನ್ ತಂದೆವು ಒಂದ್ ಬಿಳಿದ ಕೈಯಾಗ ಹಿಡಿದಿದ್ ಶಾಂಪೂ ತಂದೇನ್ರಿ, ಎದಕ್ಕೋ ತಲೆಗೆ ಹಚ್ಕೊಳಕ್ರಿ, ಯಾವ್ದದ? ಡೌ. ಅದು ಶಾಂಪೂದ ಹೆಸರನ ಡೌ ಅಂತ್ರಿ. ಅದು ನೋಡ್ರಿ ಎಂತ ಕಂಪನಿ ಇದಾವೆಲ್ಲ. ನಾವ್ ತಲಿ ಹೊಲಸಾತಂದ್ರ, ಮೈ ಹೊಲಸಾತಂದ್ರ, ಶರೀರ ಹೊಲಸಾತಂದ್ರ ಏನ್ ಮಾಡ್ತೀವಿ ಅಂದ್ರ ಸ್ನಾನ ಮಾಡ್ತೀವಿ. ಮಂಡೆ ಮಾಸಿದೊಡೆ ಮಹಾಮಜ್ಜನವ ಮಾಡುವರಯ್ಯ. ತಲಿ ಮೈಯ ಹೊಲಸಾತಂದ್ರ ಮಹಾಮಜ್ಜನ ಅಂತಂದ್ರ ಸ್ನಾನ ಮಾಡ್ತೀವಿ, ಜಳಕ ಮಾಡ್ತೀವಿ, ಎರ್ಕೋತೀವಿ, ಈ ಶರೀರನ್ನು ಸ್ವಚ್ಛ ಮಾಡ್ತೀವಿ. ಬಟ್ಟೆ ಮಾಸಿದೊಡೆ ಮಡಿವಾಳಂಗಿ ಕುವರಯ್ಯ. ನಿಮ್ಮ ಅರಿವು ಹೊಲಸಾದು ಅಂದ್ರ ಮಡಿವಾಳರು ಅಂತಂದ್ರ ಈ ಬಟ್ಟೆ ತೊಳೆದು ಇಸ್ತ್ರಿ ಮಾಡ್ತಾರಲ್ರಿ, ಅಗಸರು ಅಂತ ನಾವು ಅಂತೀವಲ್ಲ, ಮಡಿವಾಳರ ಕಂಪನಿ ಅವರಿಗೆ ಕೊಡ್ತೀವಿ, ಅವ್ರು ಸ್ವಚ್ಛ ಮಾಡಿ ತೊಳೆದು ಇಸ್ತ್ರಿ ಮಾಡಿ ಕೊಡ್ತಾರ. ಇಲ್ಲ ಅಂದ್ರೆ ನೀವ ನಿಮ್ ಮನ್ಯಾಗ ಸ್ವಚ್ಛ ಹಂಗ ತೊಳೆದ ಏನ್ ಮಾಡ್ತೀರಂದ್ರ ಇಸ್ತ್ರಿ ಮಾಡ್ತೀರಿ, ಹೌದಿಲ್ರಿ? ತಲಿ ಹೊಲಸಾತಂದ್ರ ಸ್ನಾನ ಮಾಡ್ತೀರಿ, ಬಟ್ಟೆ ಹೊಲಸಾದು ಅಂದ್ರ ಮಡಿವಾಳರಿಗೆ ಕೊಡ್ತೀರಿ ಅಥವಾ ನೀವ ಸ್ವಚ್ಛ ಮಾಡ್ಕೋತೀರಿ. ಆದ್ರೆ ಇನ್ನೊಂದು ಮಾತು ಹೇಳ್ತಾರೆ ಶರಣರು, ಏನಂತಂದ್ರ ಮನಮಾಸಿದೊಡೆ ಏನ್ ಮಾಡ್ತೀರಿ? ಮನಮಾಸಿದೊಡೆ ಮನಸ್ಸು ಹೊಲಸಾದ್ರೆ ಹೆಂಗ ತೊಳಿತೀರಿ? ಮನಸ್ಸು ಹೊಲಸಾದ್ರೆ ಹೆಂಗ ಸ್ವಚ್ಛ ಮಾಡ್ತೀರಿ? ತಲಿ ಸ್ವಚ್ಛ ಆದ್ರೆ ಶಾಂಪೂ ಹಾಕೋತೀರಿ, ಅರಿವಿ ಸ್ವಚ್ಛ ಆಗ್ಬೇಕಾದ್ರ ಸಾಬೂನು ಹಚ್ಚುತ್ತೀರಿ. ಹಂಗ ಮನಸ್ಸು ಸ್ವಚ್ಛ ಮಾಡ್ಬೇಕಾದ್ರ, ಮನಸ್ಸು ಹೊಲಸಾತಂದ್ರ ಎದರಲ್ಲಿ ಸ್ವಚ್ಛ ಮಾಡ್ತೀರಿವ? ನಮಗೇನು ಗೊತ್ತರಿ, ಬಟ್ಟೆ ಆಟ ಸ್ವಚ್ಛ ಮಾಡೋದು ಗೊತ್ತದರೆ, ತಲೆ ಆಟ ಸ್ವಚ್ಛ ಮಾಡೋದು ಗೊತ್ತದರೆ, ಮತ್ತಿನ್ನು ಮನಸ್ಸದು ಒಳಗಿರ್ತದ, ಅದನ್ನ ಹೆಂಗ ಸ್ವಚ್ಛ ಮಾಡ್ಬೇಕ್ರಿ? ಮತ್ತ ಅದಕ್ಕೊಂದಿಟ್ಟು ಸಾಬೂನ್ ಪುಡಿ ಇದ್ರ ಕೊಡ್ರಿ, ಒಂದು ಬಕೆಟ್ ನೀರ್ ಹಾಕಿ ಘಟ ಘಟ ಕುಡಿತೀವಿ, ಹೌದಿಲ್ರಿ? ಸಾಬೂನು ಪುಡಿ ಅದು ನೀರಾಗ ಹಾಕಿ ಅಳಿಗಾಡಿಸಿ ಕುಡಿದ್ರ ಮನಸ್ಸು ಸ್ವಚ್ಛ ಆಗಂಗಿಲ್ರಿ, ಕೋಟ ಸ್ವಚ್ಛ ಆಗ್ತದ, ಕೋಟ ಸ್ವಚ್ಛ ಆಗ್ತದ. ಮತ್ತ ಮನಸ್ಸು ಸ್ವಚ್ಛ ಆಗ್ಬೇಕಾದ್ರೆ ಏನ್ ಮಾಡ್ಬೇಕಂದ್ರ ಆ ವಚನದಾಗ ಬರೀತಾರೆ ಶರಣರು ಏನಂತಂದ್ರ, ಮನಮಾಸಿದೊಡೆ ಮನಮಾಸಿದೊಡೆ ನಮ್ಮ ಕೂಡಲ ಸಂಗನ ಶರಣರ ಅನುಭಾವವ ಮಾಡುವರಯ್ಯ. ಅನುಭಾವ ಅಂತಂದ್ರೇನು? ಇದ ಸಂತರ ಸಂಘ, ಸಜ್ಜನರ ಸಹವಾಸ, ಮಹಾತ್ಮರ ಜೊತೆಗಿರೋದು, ಮಹಾತ್ಮರನ್ನ ಕರ್ಕೊಂಡು ಬರೋದು, ಅವರ ಸೇವಾ ಮಾಡೋದು, ಅವ್ರ ಮಾತು ಕೇಳೋದು, ಅವ್ರ ಜೊತೆಗಿರುವುದರಿಂದ ನಮ್ಮ ಮನಸ್ಸು ಏನಾಗುತ್ತದ ಅಂತಂದ್ರ ಸ್ವಚ್ಛ ಆಗ್ತದ. ಅಷ್ಟ ಅಲ್ಲ, ನಮ್ಮ ಮನಸ್ಸಲ್ರಿ, ನಮ್ಮ ಮಣಿನೂ ಸ್ವಚ್ಛ ಆಗ್ತದ ರೀ. ಮನ್ಯಾಗ ಬಡತನ ಇದ್ರ ಓಡಿ ಹೋಗ್ತದ, ಮನ್ಯಾಗ ಏನಾರ ಕಾಡುವುದಿತ್ತಂದ್ರ ಓಡಿ ಹೋಗ್ತದ. ಅದರ ಜೊತೆಗೇನಪ್ಪಾ ಅಂತಂದ್ರ ರೋಗ ರುಜಿನಾದಿಗಳು ಓಡಿ ಹೋಗುತ್ತಾವ ಮಹಾತ್ಮರ ಸಂಪರ್ಕದೊಳಗಿದ್ರಿ ಅಂದ್ರ. ಶರಣರ ಸಂತರನ್ನ ಮಹಾತ್ಮರನ್ನ ಮೇಲೆ ಮೇಲೆ ನಮ್ಮ ಮನೆಗೆ ಕರೆಸ್ಬೇಕು. ಯಪ್ಪ ನಮ್ಮ ಮನ್ಯಾಗ ಪಾದ ಹಾಕ್ರಿ, ನಮ್ಮ ಮನೆಗೆ ಬರ್ರಿ ಅಪ್ಪ, ನಮ್ಮ ಮನ್ಯಾಗ ಪ್ರಸಾದ ಮಾಡ್ರಿ ಅಪ್ಪ. ಯಾಕಂತಂದ್ರ ಅವರ ಪಾದದೊಳಗ ಪರಮಾತ್ಮನ ದಿವ್ಯ ಶಕ್ತಿ ಇರ್ತದ. ಅವ್ರು ಎಲ್ಲಿ ಕಾಲಿಡ್ತಾರ ಅಲ್ಲಿ ಪವಿತ್ರ ಆಗ್ತದ. ನೀನು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಮಹಾತ್ಮರು, ಸಂತರು, ಶರಣರು ಎಲ್ಲಿ ಪಾದ ಇಡ್ತಾರಲ್ಲ ಅಲ್ಲೇನಾಗ್ತದ ಅಂತಂದ್ರ ಇದ್ದದ್ದು ಎಲ್ಲ ಪಾಪ ದೋಷ ಓಡಿ ಹೋಗುತ್ತದ. ಅದಕ್ಕ ಮಹಾತ್ಮರಿಗೆ ಕರೆಸ್ಬೇಕು. ಸಾಧೂನಾಂ ದರ್ಶನಂ ಪುಣ್ಯಂ. ಬರೀ ಮಹಾತ್ಮರನ್ನ ನೋಡಿದ್ರೆ ಸಾಕ್ರಿ ಪುಣ್ಯ ಬರ್ತದ, ಅವರ ಸೇವಾ ಮಾಡಿದ್ರೆ ಸಾಕ್ರಿ ಪುಣ್ಯ ಬರ್ತದ. ಅದಕ್ಕೆ ಮರಾಠಿಯೊಳಗೆ ಸಂತರು ಬರೀತಾರೆ, ಭಾಗ್ಯ ಉಜಳಲೆ ಆತ ಸಂತ ಸುಭಾಗ್ಯತ ಬೇಟವೆ ಬಾಂಧನಾಚಿ ಗಾಂಟಿ ಪಾಯ ಪೋಟಿ ಅಟವಿತಾ. ನೋಡ್ರಿ ಶರಣರು ಏನ್ ಬರೀತಾರಂತಂದ್ರ, ಸಂತರು ಮಹಾತ್ಮರು ನಮ್ಮ ಮನೆಗೆ ಬರ್ಬೇಕಾದ್ರ, ಮಹಾತ್ಮರು ನಮಗ ಭೇಟಿ ಆಗ್ಬೇಕಾದ್ರ, ಸಂತರು ಭೇಟಿ ಆಗ್ಬೇಕಾದ್ರ ಸಾವಿರಾರು ಜನ್ಮದ ಪುಣ್ಯ ಇದ್ರ ಅಟ್ಟ ಬರ್ತಾರ, ಇಲ್ಲ ಅಂದ್ರ ಬರಂಗಿಲ್ಲ. ಮತ್ತಿಲ್ಲಿ ಪುರಾಣ ಕೇಳಾಕನು ಸುಮ್ ಸುಮ್ಮನೆ ಇಲ್ಲಿ ಬರ್ಗುಡಂಗಿಲ್ರಿ ಯಾರನು.
ಯಾರದ ಪುಣ್ಯ ಅದಲ್ಲ ಅವ್ರದ್ದು ಮಾತ್ರ ಇಲ್ಲಿ ಬರಾಕ ನಡೀತದ, ಇಲ್ಲ ಅಂದ್ರೆ ಬರಾಕ ಆಗಂಗಿಲ್ಲ. ಸಂತರು ಭೇಟಿ ಆದ್ರೆ ಏನಾಗುತ್ತದಂತರ, ಭಾಗ್ಯ ಉಜಳಲೆ ಆತ ಸಂತ ಸುಭಾಗ್ಯತಾ ಭೇಟಲೆ. ಬಾಂಧನಾಚಿ ಗಾಂಟಿ ಪಾಯ ಪೋಟಿ ಅಟವಿತ. ನೋಡ್ರಿ, ಪಾಪ ತಾಪ ದೈನ್ಯ ಗೆಲೆ. ಮಹಾತ್ಮರು ಸಂತರು ಭೇಟಿ ಆದ್ರಂತಂದ್ರ ಏನಾಗ್ತದಂತಂದ್ರ ನಮ್ಮ ಮನೆಯಲ್ಲಿರ್ತಕ್ಕಂಥ ಬಡತನ ಓಡ್ ಹೋಗ್ತದಂತ. ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಪಾಪ ಹೇಳ ಹೆಸರಿಲ್ಲದೆ ಹೋಗ್ತದ. ಮನಸ್ಸಿನಾಗಿದ್ದದ ಪಾಪ ಏನ ಕೆಟ್ಟ ಮಾಡಿದ್ದೀರಿ ಅಂದರ, ಏನ ಪಾಪ ಮಾಡಿದ್ದೀರಿ ಅಂದರ, ಅಂಥದ್ದು ಇಂಥದ್ದು ಸುಮಾರು ವಿಚಾರ ಮಾಡಿದಿರಿ ಅಂತಂದ್ರ ಅಲ್ಲಿ ಇರ್ತಕ್ಕಂಥ ಪಾಪ ಮಹಾತ್ಮರು ಬರೋದ್ರಿಂದ ಓಡ್ ಹೋಗ್ತದ. ಈಗ ಅಕಸ್ಮಾತ್ ನಿಮ್ಮ ಮನ್ಯಾಗ ತುಡುಗರು ಬಂದಿದ್ರು ಅಂತ ತಿಳ್ಕೋರಿ, ಬಂದಿಲ್ಲ ಮತ್ತು ಎದ್ದು ಓಡ್ ಹಾದಿರಿ ಮನೆಗೆ ತುಡುಗರು ಬಂದಾರಂತೇಳಿ. ಅಕಸ್ಮಾತ್ ಬಂದಿದ್ರು ಅಂದ್ರ ನೀವು ಹಾದ್ರಿ ಅಂದ್ರ ಏನ್ ಮಾಡ್ತಾರೆ ಅವ್ರು? ಓಡ್ ಹೋಗ್ತಾರ ನೋಡ್ರಿ. ನೀವು ಹಾದ್ರಿ ಅಂದ್ರೆ ಓಡ್ ಹೋಗ್ತಾರ, ಒಬ್ಬರು ನಿಂದ್ರಂಗಿಲ್ಲ, ಮನಗಂಡ ಓಡ್ ಹೋಗ್ತಾರ ಸಿಗಬಾರದು ಅಂತ ತಿಳ್ಕೊಂಡು. ಹೌದಿಲ್ರಿ? ಹಂಗ ಮಹಾತ್ಮರು ನಿಮ್ಮ ಮನ್ಯಾಗ ಬಂದ್ರು ಅಂದ್ರ, ಪಾದ ಹಾಕಿದ್ರು ಅಂತಂದ್ರ ನಿಮ್ಮ ಮನ್ಯಾಗಿರ್ತಕ್ಕಂಥ ಬಡತನ, ನಿಮ್ಮ ಮನ್ಯಾಗಿರ್ತಕ್ಕಂಥ ಕಾಡುವುದು, ನಿಮ್ಮ ಮನ್ಯಾಗಿರ್ತಕ್ಕಂಥ ರೋಗಾದಿಗಳು ಹೇಳ ಹೆಸರು ಇಲ್ಲದ ಓಡ್ ಹೋಗ್ತಾವ. ಯಾಕಂದ್ರ ಏ ಸ್ವಾಮಿ ಬಂದು ಮಾರಾಯ, ತಪಸ್ವಿ ಬಂದಪ್ಪ, ಸಂತ ಬಂದಪ್ಪ, ಇನ್ನು ನಮಗೆ ಇಲ್ಲಿ ಜಾಗ ಇಲ್ಲ ಅಂತ ತಿಳ್ಕೊಂಡು ಓಡಿ ಹೋಗ್ಬಿಡ್ತಾವ. ಅದಕ್ಕನೇ ಮೇಲೆ ಮೇಲೆ ನಮ್ಮ ಮನೆಗೆ ಕಾಡುವುದು, ರೋಗ ಅಂತಾದ್ ಇಂತಾದ್ ಹೋಗ್ಬೇಕಾಗಿತ್ತಂದ್ರ ಮಹಾತ್ಮರಿಗೆ ಸಂತರಿಗೆ ಕರೆಸುವ. ಯಾಕಂದ್ರ ಅವರು ತೀರ್ಥ ಯಾತ್ರೆಗಳನ್ನು ಮಾಡಿರ್ತಾರ, ಅವರ ಪಾದದೊಳಗ ಪರಮಾತ್ಮನ ಅಸ್ತಿತ್ವ ಇರ್ತದ. ಹಂಗೇನಪ್ಪಾ ಅಂತಂದ್ರ ಸಂತರ ಜೊತೆಗೆ ನಾವು ಯಾವತ್ತೂ ಇರುವ. ಸಂತ ಸಂಘ ದೇಯಿ ಸದಾ. ಸಂತ ತುಕಾರಾಮರು ಬೇಡ್ತಾರೆ ಏನಂತಂದ್ರ, ಹೇ ಪರಮಾತ್ಮ, ನನಗೆ ಏನಾರ ಕೊಡೋದಿತ್ತಂದ್ರ ಏನ್ ಕೊಡಂತಂದ್ರೆ.